ಗೀತಾ ಮಹಾತ್ಮೆ ಹಿಂದೂ ಧರ್ಮದ ಸಾರ ಸರ್ವಸ್ವವನ್ನು ತಿಳಿಸಿಕೊಡುವ ಭಗವದ್ಗೀತೆಯು ಭಾರತೀಯ ಸಂಸ್ಕೃತಿಯ ಸಂವರ್ಧನೆಯಲ್ಲಿ ಮುಖ್ಯ ಪಾತ್ರ ವಹಿಸಿದೆ. ಮಹರ್ಷಿ ವೇದವ್ಯಾಸ ಪ್ರಣೀತ ಪಂಚಮ ವೇದ ಎಂದು ಕರೆಯಲ್ಪಡುವ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರುವ ಭಗವದ್ಗೀತೆ ವೇದೋಪನಿಷತ್ತುಗಳ ಸಾರಸಂಗ್ರಹವಾಗಿದೆ. ಭಗವದ್ಗೀತೆ ಪ್ರಸ್ಥಾನತ್ರಯಗಳಲ್ಲಿ ಒಂದು. 700 ಶ್ಲೋಕಗಳು 18 ಅಧ್ಯಾಯಗಳಲ್ಲಿ ಪ್ರಾಪ್ತವಾದ ಭಗವದ್ಗೀತೆ ಅಪೂರ್ವವಾದ ಧರ್ಮಗ್ರಂಥವಾಗಿದೆ. ಪುಟ್ಟ ಪುಟ್ಟ ಶ್ಲೋಕಗಳಲ್ಲಿ ಆಧ್ಯಾತ್ಮ ವಿದ್ಯೆಯನ್ನು ಎಲ್ಲರಿಗೂ ತಿಳಿಸಿಕೊಡುವ ಭಗವದ್ಗೀತೆ ಅತ್ಯಂತ ಪ್ರಭಾವಶಾಲಿಯಾದದ್ದು. ಭಗವಂತನಿಂದ ಹೇಳಲ್ಪಟ್ಟ ಗೀತೆಯೇ ಭಗವದ್ಗೀತೆ. ಭಗವಂತನ ಉದಾತ್ತತೆಯನ್ನು, ಪ್ರಸನ್ನತೆಯನ್ನು, ದಿವ್ಯಾನುಭೂತಿಯನ್ನು ಉಂಟು ಮಾಡಿ ಆತ್ಮಾನಂದವನ್ನು ಕೊಡುವ ಆ ದಿವ್ಯ ಗೀತೆಯೇ ಭಗವದ್ಗೀತೆ. ಮನುಷ್ಯ ಜೀವನದಲ್ಲಿ ಉತ್ತಮವಾದ ಮಾರ್ಗದಲ್ಲಿ ಸಾಗಲು ಮಾರ್ಗದರ್ಶನ ಮಾಡುವ ಭಗವದ್ಗೀತೆ ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ, ಧ್ಯಾನಯೋಗಗಳನ್ನು ವಿವರಿಸುತ್ತದೆ. ಅದರ ಶ್ಲೋಕಗಳಲ್ಲಿ ಜೀವಕ್ಕೆ ಶಕ್ತಿಯನ್ನು ಕೊಡುವ ಸೂಕ್ಷ್ಮ ವಿಚಾರಗಳ ಭಾವಪ್ರಭಾವವಿದೆ. ಸೋತ ಬಾಳಿಗೆ ಭರವಸೆಯನ್ನು ಕೊಟ್ಟು ಜೀವನದಲ್ಲಿ ನೈತಿಕ ಮೌಲ್ಯಗಳನ್ನು ಬಲಪಡಿಸುವ ಮಹತ್ತರವಾದ ಸಂದೇಶ ಅದರಲ್ಲಿದೆ. ಕಷ್ಟಗಳು ಬಂದೊದಗಿದಾಗ ನಮಗೆ ಗೀತೆಯ ವಾಣಿ ಎಚ್ಚರಿಸುತ್ತದೆ. ಸುಖ ದುಃಖಗಳಲ್ಲಿ ಹೇಗೆ ವ್ಯವಹರಿಸಬೇಕೆಂಬುದನ್ನು ತಿಳಿಸುತ್ತದೆ. ಪ್ರವೃತ್ತಿ ಮಾರ್ಗವನ್ನು ಬೋಧಿಸುವ ಭಗವದ್ಗೀತೆ ಆತ್ಮ ಸಾಕ್ಷಾತ್ಕಾರದ ದಾರಿಯನ್ನು ತೆರೆದು ತೋರಿಸುತ್ತದೆ. ಭಗವದ್ಗೀತೆಯನ್ನು ಜೀವನ ಧರ್ಮಶಾಸ್ತ್ರ, ಜೀವನ ಯೋಗಶಾಸ್ತ್ರ ಎಂದೂ ಕರೆಯಲಾಗುತ್ತದೆ. ಹರಿ ಓಂ.